ಅಸ್ಥಿರಂಧ್ರತೆ ಅಂದ್ರೆ ಆಸ್ಟಿಯೋಪೊರೋಸಿಸ್, ನಮ್ಮ ಮೂಳೆಯ ಸಾಂದ್ರತೆ ಅಂದ್ರೆ ಡೆನ್ಸಿಟಿ ಕಡಿಮೆ ಆದಾಗ ನಮಗೆ ಮೂಳೆ ಮುರಿಯುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಐವತ್ತು ವರ್ಷದ ಮೇಲ್ಪಟ್ಟವರು ಯಾರೇ ಆಗಿದ್ರು ಇದ್ರ ಬಗ್ಗೆ ಜಾಗೃತವಾಗಿರ್ಬೇಕು. ಹೆಂಗಸರು ಪೋಸ್ಟ್ ಮೆನೋಪಾಸ್ ಅಂದ್ರೆ ಮೆನೋಪಾಸ್ ಆದ್ಮೇಲೆ ಅವರ ಹಾರ್ಮೋನ್ಸ್ ಲೆವೆಲ್ಸ್ ವ್ಯತ್ಯಾಸ ಆಗಿ ಅವರಿಗೆ ಆಸ್ಟಿಯೋಪೊರೋಸಿಸ್ ಚಾನ್ಸಸ್ ಇವರಲ್ಲಿ ನಾವು ಜಾಸ್ತಿ ನೋಡ್ತೇವೆ. ಆ, ಹಾಗೂ ಫ್ಯಾಮಿಲಿ ಹಿಸ್ಟ್ರಿ, ನಿಮ್ಮ ತಂದೆ ತಾಯಿ ಇಲ್ಲ ಅಕ್ಕ ತಂಗಿಯರಲ್ಲಿ ಯಾರು ಇದ್ರೆ, ಆ, ಇಲ್ಲ ನಿಮ್ಮ ಬಾಡಿಯ ಸ್ಟ್ರಕ್ಚರ್ ಅಂತ ಏನ್ ಹೇಳ್ತೀವಿ, ಅದು ಕೆಲವರು ಬಹಳ ಸಣ್ಣದಾಗಿ ಕುಳ್ಳಗಿರ್ತಾರಲ್ಲ, ಸೊ ಇವ್ರು ಇವ್ರುಗಳಿಗೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತೇವೆ, ಹಾರ್ಮೋನ್ ಪ್ರಾಬ್ಲಮ್ಸ್ ಇಂದ, ಈಗ ಸುಮಾರು ಮೆಡಿಕಲ್ ಇಶ್ಯೂಸ್ ಇಂದನೂ ಆಗ್ಬೋದು, ಇಲ್ಲ ನಾವು ಮಾತ್ರೆಗಳು ಎಸ್ಪೆಷಲಿ ಸ್ಟಿರಾಯ್ಡ್ ಅಬ್ಯೂಸ್, ಸೊ ಇದರಿಂದನೂ ಆಗ್ಬೋದು. ಹೀಗೆ ಹಲವಾರು ಕಾರಣಗಳಿರ್ತವೆ. ಸಾಮಾನ್ಯವಾಗಿ ನಮಗೆ ಆಸ್ಟಿಯೋಪೊರೋಸಿಸ್ ಇದ್ದಾಗ ಯಾವುದೇ ರೀತಿ ನಮ್ಮಲ್ಲಿ ಸಿಂಪ್ಟಮ್ಸ್ ಇರಲ್ಲ. ಸೊ ಇದನ್ನ ಸೈಲೆಂಟ್ ಡಿಸೀಸ್ ಅಂತ ಹೇಳ್ತೇವೆ. ಲೇಟ್ ಸ್ಟೇಜ್ ಅಲ್ಲಿ ನಮಗೆ ಆ, ಅವ್ರಿಗೆ ಹೈಟ್ ಕಡಿಮೆ ಆಗುತ್ತೆ, ಆ, ಬೆನ್ಮೂಳೆ ಸಣ್ಣ ಸಣ್ಣದಾಗಿ ಕ್ರ್ಯಾಕ್ ಆಗಿರೋದ್ರಿಂದ ಬೆನ್ಮೂಳೆ ನೋವು ಬರುತ್ತೆ, ಆ ಪಾಶ್ಚರ್ ಚೇಂಜ್ ಆಗುತ್ತೆ, ಅಂದ್ರೆ ಗೋನ್ತಾರೆ. ಸೊ ಗೂನೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ಗೂಂದಾಗ ಏನಾಗುತ್ತೆ, ನಮ್ಮ ಲಂಗ್ಸ್ ಕೆಪಾಸಿಟಿ ಕಡಿಮೆ ಆಗುತ್ತೆ, ಉಸಿರಾಟದ ತೊಂದರೆಗಳು ಜಾಸ್ತಿ ಆಗುತ್ತೆ, ಜಾಸ್ತಿ ದೂರ ನಡೆಯಕ್ಕಾಗಲ್ಲ. ಎಲ್ಲದಕ್ಕಿಂತ ಆ, ಮುಖ್ಯವಾಗಿ ಆ, ಬಿದ್ದಾಗ, ಇವನ್ ಮಲಗಿ ಎದ್ದೊಳ್ಬೇಕಾದ್ರೆ, ಏನೋ ಭಾರ ಎತ್ತಿದಾಗ, ಈ ತರ ಏನಾರ ಸಣ್ಣ ತೊಂದರೆ ಆದ್ರೂ ಮೂಳೆ ಮುರಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ಅಸ್ಥಿರಂಧ್ರತೆ ತಡೆಯೋದು ಹೇಗೆ? ಮೊದಲನೇದಾಗಿ ಎಕ್ಸರ್ಸೈಸ್ ಅಂತಂದ್ರೆ ವ್ಯಾಯಾಮ, ರೆಗ್ಯುಲರ್ ವಾಕಿಂಗ್. ಪ್ರತಿನಿತ್ಯ ಅವರು ದಿನಕ್ಕೆ ಎರಡರಿಂದ ಮೂರು ಬಾರಿ ಆ, ಅರ್ಧ ಗಂಟೆ ಕಾಲ ಅಟ್ಲೀಸ್ಟ್ ಅವರು ವಾಕ್ ಮಾಡಬೇಕು. ಎರಡನೇದಾಗಿ ಮಸಲ್ ಸ್ಟ್ರೆಂಥನಿಂಗ್ ಎಕ್ಸರ್ಸೈಸ್ ಅಂತಂದ್ರೆ ನಮ್ಮ ಮಾಂಸಖಂಡಗಳನ್ನ ಗಟ್ಟಿ ಇಟ್ಕೊಳ್ಳೋಕೆ ವೆಯ್ಟ್ ಟ್ರೈನಿಂಗ್, ಸಣ್ಣ ಪುಟ್ಟ ಡಂಬಲ್ಸ್ ಇರ್ಬೋದು, ಇಲ್ಲ ನೀರ್ ಬಾಟ್ಲು ಈ ತರದನ್ನ ತಗೊಂಡು ಅವರು ಮಾಂಸಖಂಡ ಗಟ್ಟಿ ಇಟ್ಕೋಬೇಕು. ಸೊ ಅಕಸ್ಮಾತ್ ನಿಮ್ಗೆ ಅಭ್ಯಾಸ ಇಲ್ಲ ಅಂತಂದ್ರೆ ಒಬ್ರು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಆಮೇಲೆ ಶುರು ಮಾಡೋದು ಆ, ಉತ್ತಮ. ಹಾಗೂ ಆ, ನಿಮ್ಮ ಅಸ್ಥಿರಂಧ್ರತೆಯನ್ನು ಪರೀಕ್ಷೆ ಮಾಡಲು ಡಾಕ್ಟರ್ ಬಳಿ ಹೋದಾಗ ಕೆಲವು ಬೋನ್ ಡೆನ್ಸಿಟಿ ಸ್ಕ್ಯಾನ್ ಹಾಗೂ ರಕ್ತ ಪರೀಕ್ಷೆಗಳನ್ನ ಮಾಡಿಸ್ತಾರೆ. ಸೊ ಇದನ್ನ ವರ್ಷಕ್ಕೊಮ್ಮೆ ಅರವತ್ತೈದು ವರ್ಷ, ಎಸ್ಪೆಷಲಿ ಅರವತ್ತೈದು ವರ್ಷ ಮೇಲ್ಪಟ್ಟಲ್ಲಿ ನೀವು ಪ್ರತಿ ವರ್ಷಕ್ಕೊಮ್ಮೆ ಇದನ್ನ ಮಾಡಿಸ್ಬೇಕಾಗತ್ತೆ. ಇಲ್ಲ ನಿಮ್ಮಲ್ಲಿ ಏನಾರ ಫ್ರಾಕ್ಚರ್ ಆಗಿದ್ರೆ, ಆ ಅಂದ್ರೆ ಬಿದ್ದು ಮೂಳೆ ಮುರಿದಿದ್ರೆ, ಇಲ್ಲ ನಿಮ್ಗೆ ಏನಾರ ಮೆಡಿಕಲ್ ಇಶ್ಯೂಸ್, ನಾನು ಮುಂಚೆ ಹೇಳ್ದಂಗೆ ಸುಮಾರು ಮೆಡಿಕಲ್ ಇಶ್ಯೂಸ್ ಇಂದ ಆಸ್ಟಿಯೋಪೊರೋಸಿಸ್ ಬರುತ್ತೆ. ಸೊ ನೀವು ನಿಮ್ಮ ಡಾಕ್ಟರ್ನ ಭೇಟಿ ಮಾಡಿದಾಗ ನೀವು ಇದ್ರ ಬಗ್ಗೆ ವಿಚಾರಿಸಬೇಕಾಗತ್ತೆ. ಸೊ ಇಂಥವೇನಾರ ಇದ್ದಾಗ ನೀವು ಬೋನ್ ಸ್ಕ್ಯಾನ್ ಮಾಡಿಸಿ ಆಸ್ಟಿಯೋಪೊರೋಸಿಸ್ಗೆ ಟ್ರೀಟ್ಮೆಂಟ್ ಶುರು ಮಾಡಬೇಕಾಗತ್ತೆ.